ಫ್ರೆಂಡ್ಸ್, ಸ್ವರ್ಣ ಗೌರಿ ವ್ರತದ ಶುಭಾಶಯಗಳು. ಇವತ್ತು ಸ್ವರ್ಣ ಗೌರಿ ವ್ರತ ಅದ. ನಾವು ಸ್ವರ್ಣ ಗೌರಿ ವ್ರತನ ಯಾಕೆ ಆಚರಣೆ ಮಾಡಬೇಕು ಅಂದ್ರೆ, ನಾಳೆ ದಿನ ಗಣೇಶ ಕುಂಡ್ರುತಾನ, ಇವತ್ತಿನ ದಿನ ಸ್ವರ್ಣ ಗೌರಿ ವ್ರತ ಇರ್ತದೆ. ಈ ಸ್ವರ್ಣ ಗೌರಿ ವ್ರತ ಅಂದ್ರೆ ಗೌರಿ ವ್ರತ ನಾವು ಉಪವಾಸ ಮಾಡಿ ಆಹ್ವಾನ ಮಾಡಿ ಯಾಕೆ ನಾವು ಆಚರಣೆ ಮಾಡಬೇಕು ಅಂದ್ರೆ, ನಮ್ಮ ತಪೋಬಲ ಹೆಚ್ಚಾಗ್ತದೆ. ನಮಗೆ ನಮ್ಮ ಜೀವನದಲ್ಲಿ ನಾವು ಏನೇ ಬಯಸ್ತಿರ್ತೀವಿ, ನಮ್ಮ ಆಸೆ ಆಕಾಂಕ್ಷೆಗಳು ಏನೋ ಒಂದು ಇರ್ತಾವೆ, ಅದು ಬರೋ ತನಕ, ಅದು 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 ನಿರ್ವಹಿಸೋ ತನಕ ನಮ್ಮಲ್ಲಿ ಸಹನ ಶಕ್ತಿ, ತಾಳ್ಮೆ, ಇಚ್ಛಾಶಕ್ತಿ ಇವೆಲ್ಲ ಹೆಚ್ಚು ಮಾಡೋದೇ ಆ ತಾಯಿ ಪಾರ್ವತಿ ಗೌರಿ. ಮೊದಲು ನಮಗೆ ಒಂದು ತಪಸ್ಸೆ ಮಾಡೋಕೆ ಒಂದು ಶಕ್ತಿ ಕೊಡ್ತಾಳೆ. ಆ ಶಕ್ತಿ ನಮ್ಮಲ್ಲಿ ಜಾಗೃತ ಆದ ನಂತರ ಫಿಜ್ಕಲಿಯಾಗಿ ಮಾಡೋಕೆ ಒಂದು ದುರ್ಗಾ ಶಕ್ತಿಯಲ್ಲಿ ಇರುವಂಥ ಒಂದು ಶಕ್ತಿ ನಮ್ಮಲ್ಲಿ ಆ ತಾಯಿ ಕೊಡ್ತಾಳೆ. ನಾವು ದ ಸದಾ ನಿತ್ಯ ಮನೆಯಲ್ಲಿ ನಾವು ಏನು ಮಾಡಬೇಕು, ಪಾರ್ವತಿ ಪರಮೇಶ್ವರದ ಒಂದು ಈ ಥರ ವಿಗ್ರಹನ ಇಟ್ಕೊಂಡು ಒಂದು ಲಿಂಗನ ನಮ್ಮ ಮನೆಯಲ್ಲಿ ಒಂದು ಸ್ಥಾಪನೆ ಮಾಡಬೇಕು. ಒಂದು ನಾ ಇದು ಯಾವ್ದು ಮಾಡೀನಿ ಅಂದ್ರೆ ಒಂದು ತುಳಸಿದು ಮಣ್ಣಿನಿಂದ ಮಾಡೀನಿ. ಇದು ನಾನು ಮಹಾಶಿವರಾತ್ರಿ ದಿವಸ ಸ್ಥಾಪನೆ ಮಾಡ್ತೀನಿ. ಮುಂದಿನ ಬರುವಂಥ ಶಿವರಾತ್ರಿ ತನಕ ಇದನ್ನು ನಾನು ದಿನನಿತ್ಯ ಪೂಜೆ ಮಾಡ್ತೀನಿ. ಆಮೇಲೆ ನಮ್ಮ ಮನೆಯಲ್ಲಿ ಯಾವುದೇ ಆಗ್ಲಕ್ಕ ಒಂದು ಬೆಳ್ಳಿ ಮುಖವಾಡ ಲಕ್ಷ್ಮೀದು ಇರಲಿಕ್ಕೆ ಬೇಕು. ಅದು ನಾವು ಅದರಲ್ಲಿ ಸರಸ್ವತಿನೂ ನೋಡ್ತೀವಿ, ಪಾರ್ವತಿನೂ ನೋಡ್ತೀವಿ, ಲಕ್ಷ್ಮಿನೂ ನೋಡ್ತೀವಿ. ನಾವು ಇವತ್ತು ಸ್ವರ್ಣ ಗೌರಿ ವ್ರತ ಇರೋದ್ರಿಂದ ಈ ಥರ ಬೆಳ್ಳಿ ಮುಖವಾಡ ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅಲ್ಲಿ ಆ ತಾಯಿ ಗೌರಿ ಗಣೇಶನ ಅನುಗ್ರಹ ಕೃಪೆ ನಮ್ಮ ಮನೆಯಲ್ಲಿ ಆಗ್ತದೆ. ನಮ್ಮ ನಮ್ಮ ಸಂಸಾರಕ್ಕೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ದೀರ್ಘಾಯುಸ್ಸು ಕೊಟ್ಟು ನಮ್ಮ ಒಂದು ವಂಶನ ಏನು ಇರ್ತದಲ್ಲ ಅದು ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಗೆ ಆ ತಾಯಿ ಶಕ್ತಿ ಕೊಡ್ತಾಳಂತ ಇದು ಶಾಸ್ತ್ರದಲ್ಲಿ ಹೇಳ್ಯದ. ಇವತ್ತು ನಾವು ಸಂಕಲ್ಪ ಮಾಡಿಕೊಂಡು ಇವತ್ತು ನಾವು ಏನು ಮಾಡಬೇಕು, ಸ್ವರ್ಣ ಗೌರಿ ವ್ರತನ ನಾವು ಉಪವಾಸ ಮಾಡಿ ಅದನ್ನು ಆಚರಣೆ ನಾವು ಮಾಡಬೇಕಾಗ್ತದೆ. ಈ ಥರ ಮಾಡೋದ್ರಿಂದ ಆ ತಾಯಿ ಕೃಪೆಗೆ ನಾವು ಪಾತ್ರವಾ ಪಾತ್ರರಾಗ್ತೀವಿ. ಯಾಕಂದರೆ ತಪಸ್ಸೆ ಇಲ್ಲದೆ ನಮ್ಮ ಜೀವನದಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಇವಾಗ ತಪಸ್ಸೆ ಮಾಡಿ ಆ ಶಿವನನ್ನು ಪಡ್ಕೊಂಡ್ಳು ಯಾರು, ಪಾರ್ವತಿ. ಇವಾಗ ನಮ್ಮ ಜೀವನದಲ್ಲಿ ಏನಾದರೆ ಒಂದು ನಮಗೆ ಬೇಕಾಗಿರ್ತದೆ, ನಮ್ಮ ಸಂಸಾರಕ್ಕಾಗಲಿ, ನಮಗಾಗಲಿ, ನಮ್ಮ ಮಕ್ಕಳಿಗೆ, ನಮ್ಮದು ಒಂದು ಪಾರ್ಟ್ನರ್ಗಾಗಲಿ, ಏನೋ ನಮ್ಮ ಜೀವನದಲ್ಲಿ ನಮಗೇನಾದರೂ ಬೇಕಾಗ್ತಿರ್ತದೆ. ಅದು ನಮಗೆ ಸಿಗಬೇಕಾದ್ರೆ ವರ್ಷಗಳೂ ಬೇಕಾಗ್ತದೆ. ಆ ವರ್ಷಗಳನ್ನು ವರ್ಷಗಳನ್ನು ಮುಗಿಸಿ ನಮ್ಮ ಹತ್ರ ಬರಬೇಕಲ್ಲ, ಅದಕ್ಕೆ ನಮ್ಮ ಸಹನ ಶಕ್ತಿ ಬೇಕಲ್ಲ, ಒಂದು ನಂಬಿಕೆ ಬೇಕು, ಒಂದು ವಿಶ್ವಾಸ ಬೇಕು. ಅದನ್ನೆಲ್ಲ ಕೂಡ್ಕೊಂಡೇ ಒಂದು ತಪಸ್ಸೆ ಅಂತ ನಮ್ಮ ಜೀವನದಲ್ಲಿ ಆಗಿರ್ತದೆ. ಬರೀ ಶಿವನನ್ನು ನಾವು ಪೂಜಿಸಿದ್ರೆ ಸಾಲದು, ಬರೀ ಪಾರ್ವತಿನೂ ಪೂಜಿಸಿದ್ರೆ ಸಾಲದು. ಶಿವ ಪಾರ್ವತಿ ಜೊತೆಗೆ ಗಣೇಶ ಇರುವಂಥ ಮೂರ್ತಿನ ನಾವು ದಿನನಿತ್ಯ ಪೂಜೆ ಮಾಡೋದ್ರಿಂದ ಅಲ್ಲಿ ಮೂವರ ಎನರ್ಜಿ ನಮಗೆ ಕನೆಕ್ಟ್ ಆಗ್ತದೆ, ನಮ್ಮ ನಮ್ಮದು ಒಂದು ಮನಸ್ಸಿಗೆ ಕನೆಕ್ಟ್ ಆಗ್ತದೆ.
ನಮ್ಮ ಆಸೆ ಆಕಾಂಕ್ಷೆಗಳು ನಮಗೆ ಆದಷ್ಟು ಬೇಗ ಫಲ ಕೊಡ್ತಾವೆ. ಆ ನಂಬಿಕೆ ವಿಶ್ವಾಸ ಆ ಭಗವಂತ ನಮ್ಮನ್ನಲ್ಲಿ ಹೆಚ್ಚು ಮಾಡ್ತಾನಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸ್ವರ್ಣ ಗೌರಿ ವ್ರತದ ಆಚರಣೆ ನಾನು ಮಾಡ್ತಾಯಿದ್ದೀನಿ, ಉಪವಾಸ ಮಾಡಿದ್ದೀನಿ. ಆಮೇಲೆ ಸಂಕಲ್ಪ ಇರ್ತಾವೆ, ಸೂತ್ರ ಇರ್ತಾವೆ, ಅದನ್ನೆಲ್ಲ ಮಾಡಿ ಆ ತಾಯಿಗೆ ನಾನು ಸಮರ್ಪಣೆ ಮಾಡಿ, ಆ ತಾಯಿ ನನ್ನ ಇಚ್ಛೆಗಳು ಏನದಾವೋ, ನಾ ಏನು ಒಂದು ಜೀವನದಲ್ಲಿ ಒಂದು ಇದು ಬೇಕಂತ ತಪಸ್ಸೆ ಮಾಡ್ತಾಯಿದ್ದೀನಿ, ನನಗೆ ಆ ತಪೋಬಲದಿಂದ ನನ್ನ ಇಚ್ಛಾಶಕ್ತಿಯಿಂದ ಆ ತಾಯಿ ವರ್ಷ ತುಂಬೋದ್ರೊಳಗಾಗಿ ನನಗೆ ಕೊಡಬೇಕು ಅಂತ ಆಸೆ, ಅದನ್ನು ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಅದೇ ಥರ ನನ್ನ ಸಬ್ಸ್ಕ್ರೈಬ್ಸ್ಗಳಿಗೆ, ಆಮೇಲೆ ನಮ್ಮ ನೋಡೋಂಥ ಪ್ರತಿಯೊಂದು ಯೂಟ್ಯೂಬ್ ಚಾನಲ್ದಲ್ಲಿ ಯಾರು ವಿಡಿಯೋ ನೋಡ್ತಾರೆ ಅವರಿಗೆ ಆಯಸ್ಸು, ಆರೋಗ್ಯ, ದೀರ್ಘಾಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಅವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ.